ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಅಪ್ಪ ಎಂದು ಡಾಕ್ಟರ್ ನವೀನ್ ಅವರ ಬಳಿಗೆ ಧಾವಿಸಿದ. ಮೊದಲೇ ಸುಸ್ತಾಗಿದ್ದವರು ಮಗನ ಮುಖ ನೋಡಿ ಯಾವುದೇ ಭಾವನೆಗಳನ್ನ ವ್ಯಕ್ತಪಡಿಸಲಾರದೆ ಹೋದ್ರು. ಮೂರ್ತಿನ ನೋಡೋಕೆ ಬಂದ್ರಾ? ಅವರು ಊರ್ನಲ್ಲಿಲ್ಲ, ಟೂರಿಗೆ ಹೋಗಿದ್ದಾರೆಂದು ಅವ್ರ ಪಕ್ಕದ ಮನೆಯವರು ಹೇಳಿದ್ರು. ಈ ಸ್ಥಿತಿಯಲ್ಲಿ ನೀನ್ಯಾಕೆ ಬಂದೆ? ತಂದೆಯ ಮೇಲೆ ನಸುಗೋಪ ಬೀರಿದ. ಕರೆದುಕೊಂಡೋಗಿ ಆಸನದ ಮೇಲೆ ಕೂಡಿಸಿ ಬಿಸಿ ಹಾಲು ತಂದುಕೊಟ್ಟ. ತಂದೆಯ ಬಗ್ಗೆ ಅಯ್ಯೋ ಎನಿಸ್ತು. ಮಗಳ ಜೀವನದ ಬಗ್ಗೆ ಸಂತೃಪ್ತಿಯಿಂದ ಇದ್ದವರಿಗೆ ವಕ್ಕರಿಸಿದು ಪೆಡಂಭೂತ. ಚಾರುಲತನ ನೋಡಿದ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗತ್ತೆ. ನಿನ್ ಮದ್ವೆ ಆಗಿ ಸೊಸೆ ಮನೆಗೆ ಬಂದ್ಲಲ್ಲ ಅನ್ನೋ ಸಂತೋಷ, ಸಮಾಧಾನ ಒಂದು ಇಲ್ದಂಗಾಗಿದೆ ಕೊರಗಿದ್ರು. ಭಾರವಾದ ಉಸಿರನ್ನೆಳೆದುಕೊಂಡು ದಬ್ಬಿದ ಡಾಕ್ಟರ್ ನವೀನ್. ಸದ್ಯಕ್ಕಂತೂ ರಾಜಿ ಆಗೋಲ್ಲ. ಕೋರ್ಟಿಗೆ ಹೋಗೋದು ಯಾರಿಗೂ ಇಷ್ಟ ಇಲ್ಲ. ಸ್ವಾಭಿಮಾನಿ ಚಾರುಲತಾ ಇಷ್ಟವಿಲ್ಲದ ಗಂಡನ ಜೊತೆ ಬಾಳಲು ಸಿದ್ಧವಿಲ್ಲ. ಎಲ್ಲ ಸರಿ ಹೋಗುತ್ತೆ, ಬಸ್ನ ನೋಡ್ಕೊಂಬರ್ತೀನಿ. ತಂದೆಯನ್ನ ಅಲ್ಲಿಯೇ ಬಿಟ್ಟು ಹೋದ. ತಂದೆ ಭೇಟಿಯಾದ್ರೂ ಭಿನ್ನವಾಗೇನೂ ಮೂರ್ತಿ ಪ್ರತಿಕ್ರಿಯಿಸಲಾರ. ನಿದ್ದೆ ಮಾತ್ರೆ ನುಂಗಿ ಸಾವು ಬದುಕುಗಳ ತೂಗುಯ್ಯಾಲೆಯಲ್ಲಿ ನರಳಿದ ಪೂಜಾಳ ಚಿತ್ರ ಇನ್ನಷ್ಟು ಅವನನ್ನ ರೊಚ್ಚಿಗೆಬ್ಬಿಸಬಹುದು. ಕಾಲವೇ ಕೆಲವಕ್ಕೆ ಪರಿಹಾರವೆಂದುಕೊಂಡ. ಬಸ್ಸಿನಲ್ಲಿ ಕೂತ ನಂತರ ವಾಸುದೇವಯ್ಯ ಮಗನನ್ನ ಕೇಳಿದ್ರು, ಮೂರ್ತಿ ನಿಜವಾಗ್ಲೂ ಟೂರ್ ಹೋಗಿದ್ದಾರಾ? ಅವರ ಸ್ವರದಲ್ಲಿದ್ದ ದಟ್ಟವಾದ ಅನುಮಾನ ಗುರುತಿಸಿ, ನಾನ್ಯಾಕೆ ಸುಳ್ಳು ಹೇಳಿ, ನಾನು ಕೂಡ ಅವನ ಭೇಟಿ ಮಾಡೋ ಉದ್ದೇಶದಿಂದಲೇ ಬಂದಿದ್ದು. ನಂಗೂ ಚಾರು ಭವಿಷ್ಯದ ಬಗ್ಗೆ ಚಿಂತೆ ಇದೆ. ಆದ್ರೂ ಅಷ್ಟೊಂದು ಪರದಾಟ ಬೇಕಿಲ್ಲ. ಜೀವನದಲ್ಲಿ ಒಮ್ಮೆ ಕಳೆದುಕೊಂಡ್ರೆ ಚಾರು ಅಂತ ಹುಡ್ಗಿನ ಮತ್ತೆ ಪಡೆಯಲು ಕೆಲವು ಜನ್ಮಗಳಾದ್ರೂ ಬೇಕಾಗತ್ತೆ ತುಸು ಗುಡುಗಿದ. ವಾಸುದೇವಯ್ಯ ಮಾತಾಡ್ಲಿಲ್ಲ. ಸಾಂಪ್ರದಾಯಿಕ ಮನಸ್ಸು, ಹೆಣ್ಣು ಎತ್ತ ತಂದೆ ಅವರ ಭಯವೇ ಬೇರೆ. ನೀರದ ಚಾರುಲತಾ ಬಿಡಿ ಬಿಡಿಯಾಗಿ ಹೋದ ತಂದೆ ಮಗ ಒಟ್ಟಿಗೆ ಬಂದದನ್ನು ನೋಡಿ ಆಶ್ಚರ್ಯಗೊಂಡ್ರು. ನೀವೆಲ್ಲೋಗಿದ್ರಿ ಅಪ್ಪ? ನಿಮ್ಗೆ ರೆಸ್ಟ್ ಬೇಕು. ಚಾರುಲತಾ ಮುಖ ಸಣ್ಣಗೆ ಮಾಡಿದ್ಲು. ಅವರಿಬ್ಬರು ಬಿಡಿ ಬಿಡಿಯಾಗಿ ಆದ್ರೂ ಮೂರ್ತಿಯನ್ನು ನೋಡಲು ಹೋಗಿರ್ಬೇಕು ಅಥವಾ ಯುಗಂಧರ್ ಬಳಿ ತಪ್ಪೊಪ್ಪಿಗೆ ನೀಡಲು ಹೋಗಿರ್ಬೇಕೆಂದುಕೊಂಡ್ಲು. ಫ್ರೆಂಡ್ಸ್ನ ನೋಡೋಕೋಗಿ ನನ್ನ ಕೈಗೆ ಸಿಕ್ಕಾಕೊಂಡ್ರು ಎಂದ ಡಾಕ್ಟರ್ ನವೀನ್. ತಂದೆಯನ್ನ ರೂಮಿಗೆ ಕರೆದೊಯ್ದು ತಾನೇ ಮಲಗಿಸಿ, ಅಪ್ಪ, ವಿಷಯ ಚಾರುಲತಾಗೆ ಗೊತ್ತಾಗೋದ್ ಬೇಡ. ಗೊತ್ತಾಗೋದ್ರಿಂದ ಏನೂ ಪ್ರಮಾದವಿಲ್ಲ. ಇಂದಿನಿಂದ ಚಾರುಲತಾ ದನಿ ಹರಿದು ಬಂತು. ಈ ರಿಸ್ಕ್ ಬೇಕಿರ್ಲಿಲ್ಲ. ಅಪ್ಪ ಮಗ ಮುಖ ಮುಖ ನೋಡಿಕೊಂಡ್ರು. ತಂದೆಯ ಪಕ್ಕ ಬಂದು ಕೂತ ಚಾರುಲತಾ, ಯಾವುದೇ ಪ್ರಯತ್ನ ಬೇಡ, ಸದ್ಯಕ್ಕಂತೂ ಅವ್ರ ಕೋಪ ಕಮ್ಮಿ ಆಗೋಲ್ಲ. ಇನ್ನ ಚೇತರಿಸಿಕೊಳ್ಳದ ಪೂಜಾನ ನೋಡ್ತಾ ನೋಡ್ತಾ ನನ್ ಮುಖ ನೋಡೋಕು ಅವರಿಗೆ ಇಷ್ಟವಾಗ್ದು. ಹತ್ತಿರವಿದ್ದು ನರ್ಕ ಅನುಭವಿಸುವ ಬದಲು ದೂರವಿರೋದೇ ವಾಸಿ. ಅವರ ತೀರ್ಮಾನಕ್ಕೆ ನಂದು ಎರಡು ಮಾತಿಲ್ಲ. ಸದ್ಯಕ್ಕೆ ಯಾವುದಾದ್ರೂ ಕೆಲ್ಸಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಒಂದಿಷ್ಟು ಸಹಾಯ ಮಾಡೋಣ ನಿಖರವಾಗಿ ನುಡಿದ್ಲು. ವಾಸುದೇವಯ್ಯ ಬೆಚ್ಚಿಬಿದ್ರು. ಅವರ ಮಟ್ಟಿಗೆ ಇದು ಸಹಿಸಲು ಸಾಧ್ಯವಿಲ್ಲ.
ಡಾಕ್ಟರ್ ನವೀನ್ ಔಹಾರಿದ್ರೂ ತಂಗಿಯ ಮನಸ್ಥೈರ್ಯವನ್ನ ಮೆಚ್ಚಿಕೊಂಡ. I am proud of you. ಅವರೇ ಪಶ್ಚಾತ್ತಾಪ ಪಡ್ತಾರೆ. ನೀನು ಮಾನಸಿಕವಾಗಿ ಇಷ್ಟು ಬೆಂಬಲ ಸೂಚಿಸಿದ್ರೆ ನಾವೆಲ್ಲ ಬೇಗ ಚೇತರಿಸ್ಕೊಳ್ತೀವಿ. ಹೊರಗೆ ಬಂದ. ಮಗಳ ಕೈ ಹಿಡಿದುಕೊಂಡ ವಾಸುದೇವಯ್ಯ ಕಣ್ಣೀರು ಸುರಿಸಿದ್ರು. ಸುಮ್ಮನೆ ನಿನ್ನ ಬಾಳನ್ನ ನಾವು ಬರಿಕೊಟ್ವಿ. ಒಬ್ಬ ತಂದೆಗೆ ಸ್ವಂತ ಮಗಳ ಭವಿಷ್ಯ ಮುಖ್ಯವಾಗಬೇಕಿತ್ತು. ಇಲ್ಲಿ ನಾನೊಬ್ಬ ಮೂರ್ಖ, ತಲೆ ಚಚ್ಚಿಕೊಂಡ್ರು. ಅವರನ್ನ ಸಂತೈಸುವ ವೇಳೆಗೆ ಅವಳಿಗೆ ಸಾಕು ಸಾಕಾಯ್ತು. 4 ದಿನಗಳ ನಂತರ ಅನಿರೀಕ್ಷಿತವಾಗಿ ಅವಳ ಗೆಳತಿಯ ಮದುವೆಯಲ್ಲಿ ಯುಗಂಧರ್ ಮೃಣಾಲಿನಿಯನ್ನ ಭೇಟಿಯಾದ್ಲು ಆಕಸ್ಮಿಕವಾಗಿ. ಅವರುಗಳು ಮುಖ ತಿರುಗಿಸಿದ್ರು. ತಾನೇ ಹೋಗಿ ಮಾತನಾಡಿಸಿದ್ಲು. ಹೇಗಿದ್ದೀರಾ? ಮೃದುವಾಗಿ ವಿಚಾರಿಸಿದ್ಲು. ಯುಗಂಧರ್ ಮುಖ ತಿರುಗಿಸಿದ್ರು. ಮೃಣಾಲಿನಿ ಮಾತ್ರ ಚೆನ್ನಾಗಿದ್ದೀವಿ ಎಂದರಷ್ಟೆ. ಅವರುಗಳಿಗೆ ಮಾತಾಡುವುದು ಇಷ್ಟವಿಲ್ಲವೆಂದು ಅರಿವಾದ ಕೂಡಲೇ ಜನರ ನಡುವೆ ಸೇರಿ ಹೋದ್ಲು. ಮಧ್ಯೆ ಬಂದವರಿಗೆ ಪಾನೀಯ ಸಪ್ಲೈ ಆಗ್ತಿತ್ತು. ಅದರ ಜವಾಬ್ದಾರಿಯನ್ನು ಅವಳೇ ವಹಿಸಿಕೊಂಡಿದ್ಲು. ಒಂದು ಸಣ್ಣ ಹುಡುಗಿ 2 ಗ್ಲಾಸ್ ಪಾನೀಯವನ್ನು ತಂದು ದಂಪತಿಗಳ ಮುಂದಿಡಿದ್ಲು. ಇದನ್ನ ತಗೋಬೇಕಂತೆ ಅಕ್ಕ ಹೇಳಿದ್ರು, ತಿಳಿಸಿದ್ಲು. ಅವರಿಗೆ ಕುಡಿಯಲು ಏನಾದರೂ ಬೇಕಿದ್ದರಿಂದ ಎತ್ತಿಕೊಂಡ್ರು. ಬಲಗಡೆದು ಇರಿ ಅಂಕಲ್ಗೆ, ಎಡ್ಗಡೆದು ಇರಿ ಆಂಟಿಗೆ ಎಂದವಳು ಅವರಿಗೆ ವಿಭಾಗಿಸಿಯೇ ಕೊಟ್ಟಿದ್ದು. ಯುಗಂಧರ್ ಡಯಾಬಿಟಿಸ್ ಇದ್ದಿದ್ರಿಂದ ಕಳಿಸಿದ್ದು ಮಜ್ಜಿಗೆ, ಆಕೆಗೆ ಮಾತ್ರ ಕಿತ್ತಳೆ ಹಣ್ಣಿನ ರಸ. ನನ್ನ ಸೊಸೆ ಜಾಣೆ ಅಂದೇ ಬಿಟ್ರು ಯುಗಂಧರ್. ನಂತರವೇ ಅವರು ಮಾಮೂಲಿಯಾಗಿದ್ದು. ಶುಂಠಿ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ಹದವಾಗಿ ಇಂಗಿನ ಒಗ್ಗರಣೆ ಹಾಕಿದ್ದ ಮಜ್ಜಿಗೆ ಎಷ್ಟೋ ತಂಪೆನಿಸಿತು. ತುಂಬಾ ತುಂಬಾ ಮೆಚ್ಚಿಕೊಂಡಿದ್ರು ಸೊಸೆಯ ಗುಣ ನಡತೆಯನ್ನ. ಈಗ ಮೆಚ್ಚಲಾರರು. ಗಂಡ ಹೆಂಡತಿ ಊಟ ಮುಗಿಸ್ಕೊಂಡು ತಾಂಬೂಲದೊಂದಿಗೆ ಮನೆಗೆ ಬಂದಾಗ ಮ್ಲಾನವದನರಾಗಿದ್ರು. ಆಮೇಲೆ ಚಾರುಲತಾ ಅವರ ಕಣ್ಣಿಗೆ ಬಿದ್ದಿರಲಿಲ್ಲ. ನೋಡಿದ್ರ ಎಷ್ಟು ಗೊಲುವಾಗಿದ್ಲು, ಅಣ್ಣ ಅಪ್ಪನೇ ಅವಳಿಗೆ ಸರ್ವಸ್ವವಾಗಿಬಿಟ್ಟಿದೆ. ಮೌನವಾಗಿದ್ದ ಮನೆಯನ್ನು ನೋಡಿ ಅಂದೇ ಬಿಟ್ರು. ಸದಾ ನಗುತ್ತಾ ಹಾಸ್ಯ ಮಾಡುತ್ತಾ ಬಡಬಡ ಮಾಡುತ್ತಿದ್ದ ಪೂಜಾಳ ಮುಖದಲ್ಲಿ ನಗು ಕಂಡು ಎಷ್ಟೋ ದಿನವಾಗಿತ್ತು. ಇದನ್ನ ಯಾವುದೇ ತಾಯಿ ತಂದೆ ಸಹಿಸರು. ಹೌದು, ವಿವಾಹವಾದ್ಮೇಲೆ ಹೆಣ್ಣು ಗಂಡನ ಮನೆ ಸೊತ್ತು ಹಾಕ್ತಾಳೆ, ಅಲ್ಲಿನ ಲಾಭ ನಷ್ಟ ನೋವು ನಲಿವುಗಳ ಬಗ್ಗೆ ಚಿಂತಿಸ್ತಾಳೆ ಅಂದ್ಕೊಂಡೆ. ಆದ್ರೆ ನಿನ್ ಸೊಸೆ ಪೂರ್ತಿ ಡಿಫ್ರೆಂಟ್. ಇಲ್ಲಿನ ಬಗ್ಗೆ ಅಲ್ಪ ಸ್ವಲ್ಪ ಕಾಳಜಿ ಇದ್ದಿದ್ರೆ ಆ ಮದ್ವೆ ಆಗೋಕೆ ಬಿಡ್ತಾ ಇದ್ಲ? ಸ್ವಲ್ಪ ಪಟ್ಟಾಗಿ ಕೂತಿದ್ರೆ ಅವನು ಎದುರು ಮನೆ ಹುಡ್ಗಿನ ಕುತ್ತಿಗೆಯಲ್ಲಿ ತಾಳಿ ಕಟ್ತಾ ಇದ್ದ. ಅವಳಿಗೆ ಬೇಕಿರ್ಲಿಲ್ಲ, ಆ ಬೇವರ್ಸಿ ಸಂಬಂಧನೇ ಇಷ್ಟವಾಯ್ತು. ಮುಂದೆ ಅನ್ಭವಿಸ್ಲಿ, ಕಿಡಿಕಿಡಿಯಾಡಿದ್ರು ಯುಗಂಧರ್. ಆದ್ರೆ ಅಷ್ಟು ಜನ ಓಡಾಡುವ ಎಂಗಳೆರೆಯಲ್ಲಿ ತನ್ನ ಸೊಸೆ ಎದ್ದು ಕಾಣುತ್ತಿದ್ದಳೆಂಬ ಹೆಮ್ಮೆ ಕೂಡ ಜೊತೆಗೆ. ಆ ಚೆಲುವನ್ನು ನೋಡಿಯೇ ಒಪ್ಪಿಗೆ ಸೂಚಿಸಿದ್ದು.
ವಾಸುದೇವಯ್ಯನವರೇ, ಏನು ತಾಪತ್ರಯ ಮಾಡ್ಕೋಬೇಡಿ, ಕೊಡೋದು ಬಿಡೋದು ಅಂಥದ್ದೇನು ಬೇಡ, ಲಕ್ಷಣವಾಗಿ ನಿಮ್ಮ ಮಗಳನ್ನ ನನ್ನ ಮಗನಿಗೆ ದಾರೆ ಎರೆದು ಕೊಡಿ ಎಂದಿದ್ರು ನೋಡಿದ ದಿನವೇ. ಅದೆಲ್ಲ ನೆನಪಾದಾಗ ಅವರದೇ ಭಾರವಾಯಿತು. ನೇರವಾಗಿ ಮಗಳ ರೂಮಿಗೆ ಬಂದರು. ಎತ್ತಲೋ ನೋಡುತ್ತಾ ಮಲಗಿದ್ದ ಪೂಜಾಳ ಕಣ್ಣುಗಳಲ್ಲಿ ಬೆಳಕು ಇರಲಿಲ್ಲ. ಮಮ್ಮಿ, ನೀರು ಎಂದಳು ಕ್ಷೀಣವಾಗಿ. ಗಾಜಿನ ಊಜಿಯಲ್ಲಿದ್ದ ನೀರನ್ನ ಬಗ್ಗಿಸಿ ಅವಳ ಮುಂದಿಡಿದವರು, ಪೂಜಾ, ನೀನು ಮನಸ್ಸು ಮಾಡದೆ ನಿನ್ನ ದೇಹದಲ್ಲಿ ಶಕ್ತಿ ತುಂಬೋಲ್ಲ. ನವೀನ್ ವಿವಾಹವಾದ, ಇನ್ನ ಅವನ ಬಗ್ಗೆ ಯೋಚಿಸಿ ಪ್ರಯೋಜನವೇನು? ಮುಗ್ದು ಹೋದ ಕತೆ. ತಲೆ ಸವರಿದ್ರು. ಸದಾ ಅಳುತ್ತಿದ್ದ ಪೂಜಾಳ ಕಣ್ಣುಗಳಿಂದ ಕಂಪನಿ ಅರಿಯಲಿಲ್ಲ. ಅದೊಂದು ಸಣ್ಣ ಬದಲಾವಣೆ. ಹಾಗೆಯೇ ಕಣ್ಮುಚ್ಚಿಕೊಂಡು. ಡಾಕ್ಟರ್ ಪ್ರಕಾರ ಅವಳಾಗಿ ಪೇಷಂಟ್ ಆಗಿದ್ಲು. ಮದ್ವೆ ಚೆನ್ನಾಗಾಯ್ತಾ ವಿಚಾರಿಸಿದ್ಲು. ಎಲ್ಲ ನಿನ್ನನ್ನ ಕೇಳಿದ್ರು ಎಂದರು ಆಕೆ. ನಿಧಾನವಾಗಿ ಕಣ್ಣು ತೆರೆದು ಪೂಜಾ, ಅಮ್ಮ, ನಾನು ಚೆನ್ನಾಗಿಲ್ವಾ? ಅವಳ ಪ್ರಶ್ನೆಗೆ ಬೆಚ್ಚಿ, ಯಾರು ಹಾಗೇಳಿದ್ದು? ದಂತದ ಗೊಂಬೆ. ನಿನ್ನ ಶುಭ್ರ ಬಣ್ಣ ಸಾವಿರದಲ್ಲಿ ಒಬ್ರಿಗೆ ಇರೋಲ್ಲ, ಹಾಗೆಲ್ಲ ಮಾತಾಡ್ಬೇಡ ನೊಂದರು. ನನ್ನ ಓದು ಕಡಿಮೆನಾ? ಮತ್ತೊಂದು ಪ್ರಶ್ನೆ. ಏನಿದೆಲ್ಲ? MSc ಎಷ್ಟು ಜನ ಮಾಡೋಕ್ ಸಾಧ್ಯ? ಅವನು ಕಟ್ಕೊಂಡಿದ್ದು PUC ಮಾಡಿದ ನೀರದಾನ. ನಿಮ್ಮಪ್ಪ ಮನೆ ಕೊಡೋಕೆ ತಯಾರಿದ್ರು, ನರ್ಸಿಂಗ್ ಹೋಮ್ ಮಾಡಲು ಬಂಡವಾಳ ಕೊಡ್ತಾ ಇದ್ರು. ಆ ಪುಣ್ಯ ಅವನಿಗಿರ್ಬೇಕಲ್ಲ, ಇನ್ ಅವನ್ ಸುದ್ದಿ ಮನೆಯಲ್ಲಿ ಬೇಡ ಸಿಡಿದ್ರು. ಡಾಕ್ಟರ್ ನವೀನ್ ಮೇಲೆ ಅವರಿಗೆಷ್ಟು ಕೋಪವಿತ್ತೋ ಅದರ 10ರಷ್ಟು ಸಿಟ್ಟು ಚಾರುಲತಾ ಮೇಲಿತ್ತು. ನನಗೆ ಮೋಸ ಮಾಡಿಬಿಟ್ರು. ನನ್ನ ಫ್ರೆಂಡ್ಗೆಲ್ಲ ಡಾಕ್ಟರ್ ನವೀನ್ ನನ್ನ ಉಡ್ಬಿ ಅಂತ ತೋರಿಸಿದ್ದೆ. ಮತ್ತೆ ಕಣ್ಣೀರು ಮಗಳ ಕಣ್ಣಲ್ಲಿ ಕಂಡು ರೋಸಿ, ಬೇಡ ಕಣೆ, ಇನ್ನ ಕಣ್ಣೀರು ಸುರಿಸ್ಬೇಡ, ನಮ್ಗೆ ನೋಡಿ ನೋಡಿ ಸಾಕಾಗಿದೆ, ಕಳೆದು ಹೋದ ನೆನಪಿಂದ ತೆಗ್ದು ಹಾಕ್ಬಿಡು ಸಮಾಧಾನ ಹೇಳಿದ್ರು. ಹೊರಗೆ ಗಂಡನನ್ನ ಅರಸಿಕೊಂಡು ರೂಮಿಗೆ ಹೋಗಿ, ಪೂಜಾಗೆ ಬದಲಾವಣೆ ಬೇಕು, ಮೂರ್ತಿ ಕರ್ಕೊಂಡು ಹೋಗ್ತೀನಿ ಅಂದ, 4 ದಿನ ಕಳ್ಸೋಣ್ವಾ ಕೇಳಿದ್ರು. ಯುಗಂಧರ್ ತಲೆ ಅಡ್ಡಡ್ಡ ಆಡಿಸಿದ್ರು. ಅಲ್ಲಿನ ವಾತಾವರಣ ಚಾರುಲತಾನ ನೆನಪಿಸುತ್ತೆ, ಅದು ಬಹಳ ಅಪಾಯವೆಂದು ಅವರಿಗೆ ಗೊತ್ತು. ಬೇಡ, ಹೇಗೋ ನಿನ್ ಚಿಕ್ಕಪ್ಪ ಮುಂಬೈನಲ್ಲಿದ್ದಾರಲ್ಲ, ಆಗಾಗ ಆಹ್ವಾನ ಕೊಡ್ತಾನೆ ಇದ್ದಾರಲ್ಲ, ನೀನು ಮೂರ್ತಿ ಅವಳು ಹೋಗಿ, ಅವನಿಗೆ ರಜಾ ಇಲ್ದಿದ್ರೆ ನಾವೇ ಹೋಗೋಣ, ನಮಗೂ ಈ ವಾತಾವರಣದಿಂದ ಒಂದಿಷ್ಟು ಬದಲಾವಣೆ ಬೇಕು. ಗಂಡ ಹೆಂಡತಿ ಕೂಡಿ 10 ನಿಮಿಷ ಮಾತಾಡಿದ್ರು. ಈಗ ಮೂರ್ತಿ ಮನೆಗೆ ಫೋನ್ ಬಂದಿದ್ರಿಂದ ನೇರವಾಗಿ ಸಂಪರ್ಕಿಸಿದ್ರು. ನಿಂಗೇನಾದ್ರೂ ರಜಾ ಸಿಗುತ್ತಾ ವಿಚಾರಿಸಿದ್ರು. ಸದ್ಯಕ್ಕೆ ಇಲ್ಲ, ನನ್ನ ಪೋರ್ಷನ್ ಕೂಡ ಮುಗ್ದಿಲ್ಲ, ಇಲ್ಲಿ ಬೇರೆ ಬೇರೆ ಕೆಲಸಗಳನ್ನ ವಹಿಸ್ಕೊಂಡಿದ್ದೀನಿ ಅವನು ಅಪಸ್ವರ ಆಡಿದ. ನಿಮ್ಮಮ್ಮ ಮಾತಾಡ್ತಾಳೆ ನೋಡು, ಹೆಂಡತಿಗೆ ಫೋನ್ ಕೊಟ್ರು. ಆಕೆ ಅಳುತ್ತಲೇ ಒಂದಿಷ್ಟು ತಿಳಿಸಿ, ಕೆಲವು ದಿನ ಪೂಜಾನ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ಮೂರ್ತಿಗೂ ಕೂಡ ಅದು ಸರಿ ಎನಿಸಿತು. ಪೂಜಾಳ ಪರಿಸ್ಥಿತಿಗೆ ತಾನು ಬಹಳ ಮಟ್ಟಿಗೆ ಕಾರಣವೆಂದು ವಿಷಾದ ವ್ಯಕ್ತಪಡಿಸಿದ. ಆದಷ್ಟು ಬೇಗ ಅವಳ ಮದುವೆ ಮಾಡುವುದು ಉತ್ತಮವೆಂದು ಸೂಚಿಸಿದ. ಅಂತೂ ಪೂಜಾಳೊಂದಿಗೆ ಯುಗಂಧರ್ ಮತ್ತು ಮೃಣಾಲಿನಿ ಮುಂಬೈಗೆ ಹೋಗುವುದೆಂದು ನಿಶ್ಚಯವಾಯಿತು.
ಮುಂದುವರೆಯುವುದು.